ಅಲ್ಹಮ್ದುಲಿಲ್ಲಾ, ಅತ್ಯಂತ ಸಂತೋಷದ ಸಂದರ್ಭವಿದು. ನನ್ನ ಪ್ರತಿಭೆಗಳೊಂದಿಗೆ ಹೇಳಲಿಕ್ಕಿರುವುದು ಇದು, ನಿಮ್ಮ ಈ ಸಾಮರ್ಥ್ಯ ಕೇವಲ ಪ್ರಶಸ್ತಿಯನ್ನು ಪಡ್ಕೊಂಡು ಅಲ್ಲಿ ಹೋಗಿಬಿಟ್ರೆ ಅದು ಮುಗಿಬಾರದು. ನಿಮಗೆ ಅಲ್ಲಾಹು ಕೊಟ್ಟ ಸಾಮರ್ಥ್ಯವಿದೆ. ಯೂನಿಟ್ನಿಂದ, ಸೆಕ್ಟರ್ನಿಂದ, ಡಿವಿಷನ್ನಿಂದ, ಜಿಲ್ಲೆಯಿಂದ ಕಷ್ಟಪಟ್ಟು ಈ ತನಕ ನೀವು ಬಂದಿರುವುದು, ನಿಮಗೆ ಬೇಕಾಗಿ ನಿಮ್ಮ ಘಟಕಗಳು ಖರ್ಚು ಮಾಡಿರುವುದು, ವೇದಿಕೆಗಳನ್ನು ಮಾಡಿಕೊಟ್ಟಿರುವುದು, ಈ ತುಂಡು ಪ್ರಶಸ್ತಿಯನ್ನು ತಗೊಂಡು ಹೋಗಿ ಅಲ್ಲಿ ಶೋಕೇಸ್ನಲ್ಲಿಟ್ಟು ಸುಮ್ಮನೆ ಕೂರ್ಲಿಕ್ಕೆ ಬೇಕಾಗಿ ಅಲ್ಲ. ನಿಮ್ಮಲ್ಲಿ ಇರುವಂತಹ ಸಾಮರ್ಥ್ಯ ಅಹ್ಲುಸ್ ಸುನ್ನತಿ ವಲ್ ಜಮಾಅತಿಗೆ ಅಗತ್ಯವಿದೆ, ಈ ನಾಡಿಗೆ ಅಗತ್ಯವಿದೆ, ಈ ಸಮಾಜಕ್ಕೆ ಅಗತ್ಯವಿದೆ, ಈ ಸಮುದಾಯಕ್ಕೆ ಅಗತ್ಯವಿದೆ, ಈ ಕರ್ನಾಟಕಕ್ಕೆ ಅಗತ್ಯವಿದೆ, ಈ ಎಸ್ ಎಸ್ ಎಫ್ ಗೆ ಅಗತ್ಯವಿದೆ. ನೀವು ನಿಮ್ಮ ಸಾಮರ್ಥ್ಯವನ್ನು ಈ ನಮ್ಮ ಸಂಘಟನೆಗೆ ಕೊಡಬೇಕು. ಅಹ್ಲುಸ್ ಸುನ್ನತಿ ವಲ್ ಜಮಾಅತನ್ನು ಬಲಿಷ್ಠಗೊಳಿಸಲು ಕೊಡಬೇಕು, ಇಸ್ಲಾಮಿಗಾಗಿ ಕೊಡಬೇಕು. ಅದಕ್ಕಾಗಿ ಎಸ್ ಎಸ್ ಎಫ್ ನಲ್ಲಿ ನೀವು ಸಕ್ರಿಯರಾಗಬೇಕು. ಮುಂದಿನ ದಿನಗಳು ಈ ಸಂಘಟನೆಗೆ ಬೇಕಾಗಿ ನೀವು ಅರ್ಪಿಸಬೇಕು. ಇನ್ಶಾ ಅಲ್ಲಾಹ್ ಇವತ್ತು ಸಾಹಿತ್ಯೋತ್ಸವ ಮುಗಿಯುವಾಗ ನಾಳೆಯಿಂದ ಅಲ್ಲ, ಈ ನಿಮಿಷದಿಂದ ಇನ್ನು ನಮಗೆ ಸದಸ್ಯತ್ವದ ಸಂಭ್ರಮದ ಸಮಯಗಳಾಗಿವೆ. ಡಿಸೆಂಬರ್ ಒಂದರಿಂದ ಹದಿನೈದರ ತನಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಗೆ ರಾಜ್ಯ ನಾಯಕರು ಇಳಿಯುತ್ತಾರೆ. ನಾವು ಬರುತ್ತೇವೆ, ನೀವೆಲ್ಲರೂ ಕೂಡ ಇಳಿಯಬೇಕು. ನಮಗೆ ಕಳೆದ ವರ್ಷಕ್ಕಿಂತಲೂ ಐವತ್ತು ಸಾವಿರ ವಿದ್ಯಾರ್ಥಿಗಳನ್ನು ಹೆಚ್ಚಾಗಿ ಈ ಸಂಘಟನೆಗೆ ಸೇರ್ಪಡೆ ಮಾಡಬೇಕು ಎಂಬ ಛಲವಿದೆ, ಎಂಬ ಗುರಿ ಇದೆ. ಈ ಗುರಿಯನ್ನು ನಾವು ಪೂರ್ತಿ ಮಾಡಿಯೇ ತೀರುತ್ತೇವೆ. ಅದು ಮಾಡಬೇಕಾದರೆ ನೀವು ನಮ್ಮ ಜೊತೆಗೆ ಬೇಕು. ಯೂನಿಟ್ ನಾಯಕರು ನಮ್ಮ ಜೊತೆಗೆ ನಿಲ್ಲಬೇಕು. ಸೆಕ್ಟರ್ ನಾಯಕರು ಈವರೆಗೆ ಕೊಟ್ಟ ಸಹಕಾರ ನೀವು ಮುಂದುವರಿಸಬೇಕು. ಡಿವಿಷನ್ ನಾಯಕರು ನಮ್ಮ ಜೊತೆ ಕೈ ಜೋಡಿಸಬೇಕು. ಜಿಲ್ಲಾ ನಾಯಕರು ನಿಮ್ಮ ಸಮಯವನ್ನು, ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮ ಎಲ್ಲಾ ರೀತಿಯ ಎಲ್ಲ ರೀತಿಯ ಸಹಕಾರವನ್ನು ರಾಜ್ಯ ಸಮಿತಿಯೊಂದಿಗೆ ನೀಡಬೇಕು. ಇವತ್ತಿನ ಈ ಕ್ಷಣದಿಂದ ಇನ್ನು ನಮ್ಮ ಬಾಯಲ್ಲಿ ಒಂದು ಮಾತ್ರ ಸದಸ್ಯತ್ವ ಸಂಭ್ರಮ. ಈ ತನಕ ನಾವು ಸದಸ್ಯತ್ವ ಅಭಿಯಾನ ಅಂತ ಮಾಡ್ತಾ ಇದ್ದೆವು. ಇನ್ನು ಈ ವರ್ಷ ನಾವು ಸದಸ್ಯತ್ವ ಸಂಭ್ರಮ ಅಂತ ಮಾಡ್ತಾ ಇದ್ದೇವೆ. ಬೀದರ್ನಿಂದ ಚಾಮರಾಜನಗರವರೆಗಿರುವ ಈ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಗೆ ನಾವು ಇಳಿದು ಹೋಗುತ್ತೇವೆ. ಪ್ರತಿಯೊಂದು ಕಡೆಗಳಲ್ಲಿ ಕ್ಯಾಂಪ್ ಮಾಡುತ್ತೇವೆ. ಪ್ರತಿಯೊಂದು ಕಡೆಗಳಲ್ಲಿರುವ ಕಾರ್ಯಕರ್ತರನ್ನು ಕೂರಿಸುತ್ತೇವೆ. ಪ್ರತಿಯೊಂದು ಸುನ್ನಿ ಯುವಕರ ಮನೆ ಮನೆಗಳಿಗೆ ಭೇಟಿ ಕೊಟ್ಟು ಎಸ್ ಎಸ್ ಎಫ್ ಗೆ ಅವರನ್ನು ಕರೆಯುತ್ತೇವೆ. ಆ ಮೂಲಕ ಈ ನಾಡಿನಲ್ಲಿ ಸಂಘಟನೆಯನ್ನು ಇನ್ನಷ್ಟು ಬಲಿಷ್ಠಗೊಳಿಸುತ್ತೇವೆ. ಅದಕ್ಕೆ ರಾಜ್ಯ ಸಮಿತಿಯ ಎಲ್ಲ ನಾಯಕರು ಈಗಾಗಲೇ ತಯಾರಿಯಾಗಿದ್ದಾರೆ.